ಹೆಸರು ಜೋಡಣೆ ಆಗಿರೋದೇ ಒಂದು ಸೌಭಾಗ್ಯ ನಂದು. And first time Arjun sir ಈ ಥರ ಇದೆ ಒಂದು ಸಾಂಗ್ ಮಾಡಿಕೊಡಿ ಅಂದಾಗ ಅದನ್ನು ತುಂಬ ಡಿವೋಷ್ನಲ್ ಆಗಿ ಬರಬೇಕು ಅಂತ ಹೇಳಿದರು. ಸೊ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಈ ಪ್ರಯತ್ನಕ್ಕೆ ಮೇನ್ ಗುರುಗಳು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಒಂದು ಪರಿಕಲ್ಪನೆ ಇದು, ಈ ಥರ ಬರಬೇಕು, ಹಿಂಗೆ ಹಿಂಗೆ ಇರಬೇಕು, ಈ ಥರ ಆರ್ಟಿಸ್ಟ್ಗಳನ್ನೆಲ್ಲ ಇವ್ರನ್ನೆಲ್ಲ ಬಳಸ್ಕೊಂಡು ಚೆನ್ನಾಗಿ ಶೂಟ್ ಮಾಡೋಣ ಅಂತ ಹೇಳಿದರು. ಸೊ ಹಂಗಾಗಿ ಮಾಡಿದ್ದೀವಿ. ನೀವು ಹೇಳಬೇಕು, ನಾವು ಹೇಳೋದಕ್ಕಿಂತ.
ಅಲ್ಲ, ಅಲ್ಲಿ ನಡೆದಿದ್ದಂಥ ಬಹಳಷ್ಟು ಕೆಲಸಗಳಿತ್ತು. ಯಾಕಂದ್ರೆ ನೀವು ನೋಡ್ದಂಗೆ ಫಸ್ಟ್ ಡೇ ಒಂದಿನ ಮುಂಚೆ ಹೋಗಿರ್ತೀರಾ ನೀವು. ಹೆಂಗಿತ್ತು ಅನುಭವ, ಹೇಗಾಯ್ತು, ಪರ್ಮಿಷನ್ಗಳದ್ದು ಒಂದಷ್ಟು ಪ್ರಶ್ನೆ ಇತ್ತು, ಪ್ರತಿಯೊಂದು ಸುಗಮವಾಗಿ ಹೇಗೆ ನಡೀತು ಅಂತ ನೀವು ಒಂಚೂರು ವಿವರಣೆ ಕೊಡಿ ಪ್ಲೀಸ್.
ಅಂದರೆ ಪ್ರತಿಯೊಂದು ಶೂಟಿಂಗ್ ಅಂದರೆ ಅದ್ರ ಮುಂಚೆ ಲೊಕೇಶನ್ ರೆಕ್ಕಿ ಮಾಡೋದಾಗಲಿ ಇನ್ನೊಂದಾಗಲಿ ಅದರದ್ದೇ ಆದಂಥ ಒಂದು ಕೆಲಸ ಇದ್ದೇ ಇರುತ್ತೆ. ಅದರಲ್ಲಿ ನಮಗೊಂದು ಚಾಲೆಂಜಿಂಗ್ ಇದ್ದಿದ್ದು ಏನು ಅಂದರೆ, ಲಕ್ಷಾಂತರ ಜನ ಇದ್ದರು. ಕಾರ್ತಿಕ ಅಮಾವಾಸ್ಯೆ, ಮಾದಪ್ಪನ ಬೆಟ್ಟದಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ. ಅಂಥದ್ರಲ್ಲಿ ಇಷ್ಟೊಂದು ವಿಜುವಲ್ಸ್ ತಗೊಂಬರೋಕ್ಕೆ ಬ್ಯಾಕ್ ಬೋನ್ ಆಗಿ ಪಾಪ ಗುರುಗಳು ಎಲ್ಲದಕ್ಕೂ ನಾವಿದ್ದೀವಿ, ಮಾದಪ್ಪ ಇದ್ದಾರೆ ಅಂದ್ಕೊಂಡು ಅವ್ರ ಆಶೀರ್ವಾದನೇ ಅದು. ಮಾದಪ್ಪ ತನಗೆ ಹೆಂಗೆ ಬೇಕೋ ತಾನಾಗೆ ಮಾಡಿಸ್ಕೊಂಡಿದ್ದೇನೆ ಅಂತ ನಾನು ನಂಬ್ತೀನಿ. ಆ್ಯಂಡ್ ಎಲ್ಲ ಕಲಾವಿದರು ಅಷ್ಟೇ ತುಂಬ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ದಾರೆ. ನಂದು ಅನ್ನೋದು ಏನು ಹೆಸರಿಲ್ಲ, ಎಲ್ಲ ಟೀಮ್ ವರ್ಕ್ ಅಷ್ಟೇ ಇದು. And thank you my team and thank you sir.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರು?
Super
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ? ಎಸ್, ಕೇಳ್ಬೋದು ಸರ್, ಪ್ರಶ್ನೆಗಳಿದ್ರೆ ಹಾಗೆ ಕೇಳ್ಬೋದು ಯಾರೇ ಇದ್ರು.
ಸರ್, ಒಂದು ಕಂಟಿನ್ಯೂಸ್ 24 ಅವರ್ಸ್, ಆಲ್ಮೋಸ್ಟ್ ಒಂದು 20 ಅವರ್ಸ್ ಕಂಟಿನ್ಯೂ ಶೂಟ್ ಮಾಡಿದ್ದೀವಿ. ಮಧ್ಯಾಹ್ನ ಶುರು ಮಾಡಿದವರು ತಿರುಗಿ ಮಾರು ದಿವಸ ಬೆಳಗಿನ ಜಾವ ತನಕ ಶೂಟ್ ಮಾಡಿದ್ವಿ. ಅದಾದಮೇಲೆ ಒಂದು ದಿನ ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಇನ್ನೊಂದು, ಟೋಟಲ್ 2 ದಿನ ಶೂಟ್ ಮಾಡಿ, 2.5 ದಿನ ಶೂಟ್ ಮಾಡಿದ್ವಿ.
ಹಾಡಿನಲ್ಲೇನೆ ಒಂದಷ್ಟು ಜೀವನದ ಬದುಕಿನ ಕಥೆನ ಹೇಳ್ಕೊಂಡು ಹೋಗಿದ್ರಿ. ಸೊ ಆ ಕಾನ್ಸೆಪ್ಟನ್ನ ಹೇಗೆ ಆಪ್ರೇಟ್ ಮಾಡ್ತಾರೆ?
ಅಂದರೆ ಇದು ಸರ್ ಇನಿಷಿಯಲಿ ಒಂದು ಸಾಂಗ್ ಕಳಿಸಿದಾಗ ಅರ್ಜುನ್ ಸರ್ ಹೇಳಿದರು, ಈ ಥರ ಒಂದು ತುಂಬ ಡಿವೋಷ್ನಲ್ ಆಗಿ ಬೇಕು ಅಂತ. ದೇವ್ರನ್ನ ಇಟ್ಕೊಂಡು, ಈಗ ನಾನು ಮುಂಚೆ ಮಾಡಿರೋದೆಲ್ಲ ಬೇರೆ ಜಾನರ್ಸಲ್ಲಿ ಸ್ಟೈಲಿಶ್ ಆಗಿ ಮಾಡಿರ್ತೀವಿ, ಬಟ್ ಡಿವೋಷನ್ ಅನ್ನೋದು ತುಂಬ ನಮಗೂ, ನಾವು ತುಂಬ ದೈವ ಭಕ್ತರೆ. ಹಾಗಾಗಿ ಒಂದು ಚಿಕ್ಕದಾಗಿ ಅಲ್ಲಿ ಹೋದಾಗ ಅಲ್ಲಿ ನಡೆಯುವಂಥ ಒಂದು ಕತೆಗಳು, ಮಾದಪ್ಪ ಒಂದು ಸಣ್ಣ ಹುಡುಗನಾಗಿ ಪಕ್ಕದಲ್ಲೇ ಅಡ್ಡಾಡ್ತಾ ಇರ್ತಾರೆ ಅನ್ನೋದೊಂದು ಕೇಳುವಿಕೆ ಇದೆ. ಅದನ್ನೊಂದು ಆಧಾರಿತವಾಗಿ ಇಟ್ಕೊಂಡು ಮಾದಪ್ಪ ಜೊತೆಲೇ ಇದ್ದಾರೆ ಅನ್ನೋ ಒಂದು ವಿಷಯನ ಹೇಳ್ತಾ ಹೋಗ್ತೀವಿ. ಕೊನೇಲಿ ಅದು ರಿವೀಲ್ ಮಾಡೋದು ಅಂಥೇಳಿ ಒಂದು ಸಾಂಗ್ ಅಷ್ಟೇ.
ಇದಕ್ಕೂ ಮುಂಚೆ ಯಾವ್ದಾರ ಮಾಡಿದ್ರಾ?
ಹಾಂ, ಇದಕ್ಕೂ ಮುಂಚೆ ಸುಮಾರು ಮಾಡಿದ್ದೀವಿ ಸರ್, ಒಂದಷ್ಟು ಮ್ಯೂಸಿಕ್ ವಿಡಿಯೋಸ್.
ಅಲ್ಲಲ್ಲ, ಈ ಭಕ್ತಿ ಪ್ರಧಾನ ತಲೆ.
ಭಕ್ತಿ ಪ್ರಧಾನ ಮೊದಲನೇ ಅಟೆಂಪ್ಟ್.
ಅದಕ್ಕೆ ಮೇಯ್ನು ಅರ್ಜುನ್ ಜನ್ಯ ಅವರ ನಿಮಗೆ ಬ್ಯಾಕ್ ಸಪೋರ್ಟ್.
ಹೌದೌದು, ಅರ್ಜುನ್ ಸರ್ರೇ. ಸರ್ ಈ ಥರ ಇದೆ ಅಂದಾಗೆ ಅಲ್ಲಿಂದ ಶುರು ಆಯಿತು. ಅದಕ್ಕೆ ಅನುಗುಣವಾಗಿ ನಮ್ಮ ಗುರುಗಳು ಸಾಥ್ ಕೊಟ್ಟರು. ಎಂಟೈರ್ ಟೀಮ್ ಸಪೋರ್ಟಿಂದ ಇದಾಯಿತು.
ನಿಮ್ಮಲ್ಲಿ ಯಾರು.